ಓಕೆ, ಈಗ ನಾವು ಬರ್ಬೇಕಾದ್ರೆ ನೋಡಿದ್ವಿ, ಇವಾಗ ನೀವು ಹೇಳಿದ್ವಿ ಲೊಕೇಶನ್ನು ಆನೇಕಲ್ ಹತ್ತತ್ರ ಇದೆ ಇದು. ಸೊ ಆ ಒಂದು ಸೆಂಟರ್ ಸಿಟಿಯಿಂದ ಅಷ್ಟು ದೂರ ಇಲ್ಲಿ ಬರ್ಬೇಕಪ್ಪ ಅಂತಂದ್ರೆ ಕೆಲವೊಬ್ರು ಒಂದು ಸ್ವಲ್ಪ ಅಯ್ಯೋ ಅಷ್ಟು ದೂರ ಹೋಗ್ಬೇಕಾ ಅಂತಂತಾರೆ. ಸೊ ನಿಮಗೆ ಯಾಕೆ ಈ ಥರ ಅನ್ನಿಸ್ತು? ಅಂದ್ರೆ ಸೆಂಟ್ರ್ ಸಿಟಿಯಿಂದ ಇಷ್ಟೊಂದು ದೂರನೇ ಮಾಡಬೇಕು ಯಾಕೆ, ಆ ಥರ ಯಾಕೆ ಅನ್ನಿಸ್ತು? ಈ ಐಡಿಯಾ ಹೇಗೆ ಬಂತು ನಿಮಗೆ?
ಸೊ ಬೇಸಿಕ್ಲಿ ನೀವು ಸಿಟಿಯಲ್ಲಿ ಈ ಥರ ಒಂದು ಪ್ಲೇಸ್ ಮಾಡಿದ್ರೆ ಅದು ಇಂಪಾಸಿಬಲ್. ಮಾಡಿದ್ರೂ ಇಲ್ಲಿ ಒಂದು ರೂಮ್ ತಗೊಳಿದ್ರೆ ನಿಮಗೆ ಆ ಪೀಸ್ ಆಫ್ ಮೈಂಡ್ ಇರುತ್ತೆ, ಕಾಮ್ ಇರುತ್ತೆ, ನೇಚರ್ ಫ್ರೆಂಡ್ಲಿ ಆಗಿರುತ್ತೆ. ಸಿಟಿಯಲ್ಲಿ ತಗೊಂಡಿದ್ರೆ ಆ ನಿಮಗೆ ಆ ಎಕ್ಸ್ಪೀರಿಯನ್ಸ್ ಸಿಗಲ್ಲ. ಇಲ್ಲೇನಂದರೆ ಇದು ಒಂದು ಆಲ್ಮೋಸ್ಟ್ ಒಂದು ವಿಲೇಜ್ ಸೈಡ್. ಇಲ್ಲಿ ನೀವು ಬೆಳಗ್ಗೆ ಎದ್ದಿದ್ರೆ ವಿಂಡೋ ಅಂತ ವ್ಯೂ ನೋಡಿದರೆ ನಿಮಗೆ ಸನ್ರೈಸು, ಫುಲ್ ಅಗ್ರಿಕಲ್ಚರಲ್ ಲ್ಯಾಂಡು, ಬರ್ಡ್ಸ್ ಅವ್ರ ಸೌಂಡ್ಸು, ಮತ್ತು ನಮ್ಮ ರೆಸಾರ್ಟಲ್ಲೂ ಫುಲ್ ಗ್ರೀನರಿನೇ. ಸೊ ನಿಮ್ಗೆ ಫುಲ್ ಒಂದು ಪೀಸ್ ಆಫ್ ಮೈಂಡ್ ಇರುತ್ತೆ ಇಲ್ಲಿ. ಸಿಟಿಯಲ್ಲಿ ಹೋಗಿದ್ರೆ full traffic, car sound, bike sound ಎಲ್ಲ ಅದೆಲ್ಲ ಡಿಸ್ಟರ್ಬೆನ್ಸ್ ಇರುತ್ತೆ. ಪ್ಲಸ್ ಲೊಕೇಶನ್ ಏನು ಅಡ್ವಾಂಟೇಜ್ ಅಂದರೆ ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಹತ್ರ, ಮೇನ್ ಕಾರ್ಪೊರೇಟ್ ಸೆಕ್ಟರ್ಸ್ ಅಂತ I T ಅವ್ರ ಕಂಪ್ನೀಸ್ ಹತ್ರ ಎಲ್ಲ ಹತ್ತಿರ ಇದೆ ನಮ್ಮದು. ಪ್ಲಸ್ ಆಲ್ಮೋಸ್ಟ್ ಒಂದು ಆ, ಒಂದು ನಾರ್ತ್ ಇಂಡಿಯನ್ ಫ್ಯಾಮಿಲಿ ಮದುವೆ ಮಾಡಬೇಕಂದ್ರೆ ಒಂದು three days four days events ಇರುತ್ತೆ. ಅವ್ರು ಬಂದರು ನಮ್ಗೆ ಹತ್ರ ನೈಂಟಿ ರೂಮ್ಸ್ ಇದೆ. ಅವರು ಡೆಸ್ಟಿನೇಷನ್ ಮ್ಯಾರೇಜ್ ಥರ ಇಲ್ಲಿ ಮಾಡ್ಬೋದು. Yes ma'am.
So ಇನ್ನು ಇಲ್ಲಿ ಮೇನ್ ಹೈಲೈಟ್ ಅಂದ್ರೆ ಮೇ ಬಿ ನನಗೆ ತುಂಬಾ ಅಟ್ರಾಕ್ಟ್ ಆಗಿ ಇಷ್ಟ ಆಗಿದ್ದು ಅಂತಂದ್ರೆ ಇಲ್ಲ Asian man Asian man made falls ಅಂತ ಹೇಳಿದ್ರು. ಇನ್ನು ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಏನಿದ್ರ ಸ್ಪೆಷಾಲಿಟಿ ಏನು, ವಿಶೇಷತೆ ಏನು ಇದ್ರದ್ದು?
ಸೊ ಮ್ಯಾಮ್, ನಮ್ಮ ಹತ್ರ ಅಮೃತ ವರ್ಷ ಅಂತ ಹೇಳ್ಬಿಟ್ಟು ಸೌತ್ ಈಸ್ಟ್ ಏಷ್ಯಾದಲ್ಲಿ one of the tallest man made waterfall. ಇದು ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಇದು ಕನ್ಸ್ಟ್ರಕ್ಟ್ ಮಾಡೋಕೆ ಮಾತ್ರ. ಅದ್ರೊಳಗಡೆನೂ ನಾವು ರೂಮ್ಸ್ ಮಾಡಿದ್ದೀವಿ, ಒಂದು ಸೆವೆನ್ ರೂಮ್ಸ್ ಮಾಡಿದ್ದೀವಿ. ಅದರಲ್ಲಿ ಎರಡು ಬಂತು ಸೂಟ್ ರೂಮ್ ಅಂತ.
ಲೈಕ್ ಒಂದ್ ನಿಮಿಷ, ಈಗ ಅದ್ರೊಳಗೆ ರೂಮ್ಸ್ ಮಾಡಿದ್ದೀರಿ ಅಂತ ಹೇಳಿದ್ರಿ. ಆಕ್ಚುಲಿ ನಾನು ಫಸ್ಟ್ ಟೈಮ್ ನೋಡಿದಾಗ ನಾನು ಕೂಡ ಗೆಸ್ ಮಾಡಿಲ್ಲ ಅದ್ರೊಳಗೂ ರೂಮ್ ಇರಬಹುದಾ ಅಂತ ಅನ್ಸುತ್ತೆ. ಮೇ ಬಿ ಇಲ್ಲಿ ಬರುವಂತ ನಿಮಗೂ ನಿಮ್ಮ ಕ್ಲೈಂಟ್ಸ್ಗೂ ಇರ್ಬೋದು, ಮೇ ಬಿ ಗೊತ್ತೇ ಇರಲ್ಲ ಅನ್ಸುತ್ತೆ. ಇಲ್ಲಿ ಬರುವಂತ ಕ್ಲೈಂಟ್ಸ್ಗೆ ಇಲ್ಲೊಳೆ ಈ ಒಂದು ಫಾಲ್ಸ್ ಅಲ್ಲೂ ರೂಮ್ಸ್ ಇದೆ ಅಂತ ಗೊತ್ತಾದಾಗ ಅವ್ರ ರಿಯಾಕ್ಷನ್ ಹೇಗಿತ್ತು? ಯಾವ ರೀತಿ ರಿವ್ಯೂ ಕೊಟ್ಟಿದ್ದಾರೆ ನಿಮ್ಮ ಬರುವಂತ ಕ್ಲೈಂಟ್ಸು?
ನಮ್ಮ ಗೆಸ್ಟಿಗಿಂತ ಮೊದಲು ನಮ್ಮ ತಂದೆಯವರೆಲ್ಲ ಪ್ಲ್ಯಾನ್ ಮಾಡಿದ್ದು. ಅವ್ರು ನನಗೆ ಹೇಳಿದಾಗ ನಾನು ನೆನ್ಸ್ಕೊಂಡೆ, ಏನಪ್ಪ ಇವ್ರು ಹಿಂಗೆ ಮಾತಾಡ್ತಾ ಇದ್ದಾರೆ, ವಾಟರ್ ಫಾಲ್ ಒಳಗೆ ರೂಮಾ? ನಾನು ಬಿಲೀವ್ ಮಾಡಿಲ್ಲ. ಮತ್ತೆ ಕನ್ಸ್ಟ್ರಕ್ಷನ್ ನಡೆಯುವಾಗ ಓಕೆ ಏನೋ ಮಾಡ್ತಾ ಇದ್ದಾರೆ. ಕನ್ಸ್ಟ್ರಕ್ಷನ್ ಆದಮೇಲೆ ನಾನೇ ಶಾಕ್ ಆಗಿಬಿಟ್ಟೆ. ಪ್ಲಸ್ ಗೆಸ್ಟು ಬರುವಾಗ ಅವ್ರು ಶಾಕ್ ಆಗಿಬಿಟ್ಟು ಅವ್ರೊಂದು ಬೇಸಿಕ್ ರೂಮ್ ಬುಕ್ ಮಾಡಿರ್ತಾರೆ. ಅವ್ರು ಅದು ಬೇಡ ಅಂತ ಹೇಳ್ಬಿಟ್ಟು ಅಪ್ಗ್ರೇಡ್ ಮಾಡಿಬಿಟ್ಟು ವಾಟರ್ ಫಾಲ್ ರೂಮ್ ಬರ್ತಾರೆ ಅವರು. ಎಸ್,
ಇನ್ನ ಎಷ್ಟು ವರ್ಷ ಆಯ್ತು ಈ ಒಂದು ರೆಸಾರ್ಟ್ ನಿಮ್ದು ಲಾಂಚ್ ಆಗಿ, ಓಪನ್ ಆಗಿ?
ಒನ್ ಇಯರ್ ಆಗಿದೆ ma'am. Last March ninth open ಮಾಡಿದರು. ನಮ್ಮ ಸಂಯುಕ್ತ ಹೆಗ್ಡೆ ಮ್ಯಾಮ್ ಅವರು ಬಂದು ಓಪನ್ ಮಾಡಿದ್ರು.
ಸೊ ಒನ್ ಇಯರ್ ಆಗಿದೆ ಅಂತಂದ್ರೆ ಆಲ್ಮೋಸ್ಟ್ ಬಹಳಷ್ಟು ನಿಮ್ಮ ಕ್ಲೈಂಟ್ಸು ಬಹಳಷ್ಟು ನಿಮಗೆ ಬಂದಿರ್ಬೋದು. ಸೊ ಬೆಸ್ಟ್ ರಿವ್ಯೂ ಅಂದ್ರೆ ಏನಿರ್ಬೋದು ಈ ಒಂದು ಪ್ಲೇಸಲ್ಲಿ? ಯಾಕಂತಂದ್ರೆ ಈಗ ನಾವೇ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಾದ್ರೆ, ನಾನೇ ಯಾವುದೋ ಒಂದು ರೆಸಾರ್ಟ್ ಹೋಗ್ಬೇಕು ಅಥವಾ ಯಾವುದೋ ಒಂದು ವೆಕೇಶನ್ ಪ್ಲಾನ್ ಮಾಡಬೇಕು ಅಪ್ಪ ಅಂತಂದ್ರೆ ಫಸ್ಟ್ ಓಪನ್ ಮಾಡೋದೇ ನಾವು ಗೂಗಲ್ ಗೂಗಲ್ ಓಪನ್ ಮಾಡಿ ಫಸ್ಟ್ ರಿವ್ಯೂಸ್ ಚೆಕ್ ಮಾಡ್ತೀನಿ. ಇಲ್ಲಿರುವಂತಹ ಬಂದಿರುವಂತಹ ಜನ ಏನ್ ಹೇಳಿದಾರಪ್ಪ, ನಿಜವಾಗ್ಲೂ ಬೆಸ್ಟಾ, ಆ ಒಂದು ಆಂಬಿಯನ್ಸ್ ಚೆನ್ನಾಗಿರ್ಬೋದಾ, ಈ ರೀತಿ ನಾವು ಗೆಸ್ ಮಾಡ್ಕೋತೀವಿ. ಸೊ ನಿಮ್ಗೆ ಸಿಕ್ಕಿರುವಂತಹ ಬೆಸ್ಟ್ ರಿವ್ಯೂ ಇರ್ಬೋದು, ಜನ ಏನ್ ಹೇಳ್ತಾರೆ ಇಲ್ಲಿ ಬಂದಾಗ, ಅವ್ರು ಎಕ್ಸೆಪ್ಟ್ ಮಾಡಿರೋ ತರ ಇಲ್ಲಿದೆಯಾ?
More than expectations ma'am. ನಾ ಇಲ್ಲಿರೋದು ಆಲ್ಮೋಸ್ಟ್ ಎಲ್ಲ ಮ್ಯಾಡ್ ಮೇಡ್ ಮ್ಯಾನ್ ಮೇಡು. ಇದೆಲ್ಲ ನಮಗೆ ಮ್ಯಾನಿಪುಲೇಟ್ ಮಾಡ್ಬೋದು. ಬಟ್ ನಮ್ಮ ಸ್ಟಾಫ್ ಬಿಹೇವಿಯರ್, ಸ್ಟಾಫ್ ಅಮ್ಯುನಿಟೀಸ್, ನಾವು ಕೊಡೋ ಅಮ್ಯುನಿಟೀಸು ಮತ್ತು ನಾವು ನಾವು ಸ್ಟಾ ನಮ್ಮ ಸ್ಟಾಫ್ನ ಟ್ರೈನ್ ಮಾಡಿದ್ದು ಎಲ್ಲ ಡಿಫ್ರೆಂಟು. ನೀವು ಇಲ್ಲಿ ಬಂದರೆ ನೀವೊಂದು ಫ್ಯಾಮಿಲಿ ಮೆಂಬರ್ ಥರ ಇರ್ತೀರ ಮ್ಯಾಮ್. ಬೇಸಿಕ್ಲಿ ನಿಮ್ಮ ಮನೆ ಥರ ಇದು. ನೀವು ರಿಪೀಟ್ ಬರ್ತಾ ಇರ್ತೀರ ನೀವು.
ಸೊ ಇನ್ನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.